ನಮ್ಮ ಸಾನ್ವಿ ಫೋಟೋ ಹಾಕ್ತೀನಿ ನೋಡ್ರಿ, ನೋಡ್ಕೊಂಬರ್ರಿ ಹೆಂಗಿದ್ಲು ಹುಟ್ಟಿದಾಗ ಅಂತೇಳಿ. ಹುಟ್ಟಿದ ಅಲ್ಲ ಯಾವ ನೋಡ್ರಿ, ಹೂವು ಎಲ್ಲ ಎಷ್ಟು ಮಸ್ತ್ ಅದ.
ಜಲ್ದಿ ತಗ, ಎಷ್ಟೊತ್ತು? ಇಪ್ಪತ್ತನೇ ತಾರೀಕು, ಇಪ್ಪತ್ತಾರನೇ ತಾರೀಕು ಅಂತಂದ್ರೆ ಸಾನ್ವಿ ಬರ್ತಡೇ ಐತಿ. ಏನು ಕಾಸ್ಟ್ಲಿ ಅಂದ್ರೆ ದೊಡ್ಡವರು ಕೂಡ.
ಸಣ್ಣ ಹುಡುಗ ಅರ್ಶಿನ ಅರ್ಶಿನ ಕಾಣಕತ್ತಾವ.
ಮಮ್ಮಿ ಏನ, ಮಮ್ಮಿ ಏನ?
ಮಮ್ಮಿ ಪಾಪ ಅಲ್ಲ, ಮಮ್ಮಿ ಮಮ್ಮಿ ಪಪ್ಪ ಅಲ್ಲ.
ನೋಡ್ರಿ, ಆಕೆ ಮಮ್ಮಿ ಅಂತ ತನಗಲ್ಲ, ಬಾಬಾ ಅಂತ ಅಂತಾರೆ. ಇವಾಗ ಇವಾಗ ಊರ್ ಸೈಡ್ ಅಲ್ಲಿ ನಿಮ್ಮ ನಿಮ್ಮ ಊರ್ ಸೈಡ್ ಅಂತಾರ ಬಾಬಾ ಅಂತಾರಲ್ಲ ಅಪ್ಪಗೆ.
ಹ್ಮ್
ನೋಡ್ರಿ, ಈಕಿ ಬಾಬಾ ಅಂತಾಳ, ನನ್ನ ನನ್ನ ಕರಿತಾಳ. ಅರವು ಹೇಳಿದ್ದು ಕೇಳಲ್ಲ ಅನ್ಸು.
ಸಾನು ಮಮ್ಮಿ ಅನು, ಮಮ್ಮಿ ಮಮ್ಮಿ
ಬಾಬಾ. ನೋಡ್ರಿ ನೋಡ್ರಿ, ಸಾನ್ವಿ ಬಾಬಾ ಅನ್ನೋದು ಕಲ್ತೋಟಾಳ.
ಸಾನು ಮಮ್ಮಿ ಅನು,
ಬಾಬಾ ಅನ್ನೋದು ಕಲ್ತಾಳ ನೋಡ್ರಿ ಸಾನ್ವಿ.
ಸಾನು ಮಮ್ಮಿ ಮಮ್ಮಿ. ಸ್ಟೋರೇಜ್ ಫುಲ್ ಆಗ್ಬಿಟ್ಟಿತ್ತು ನಮ್ಮದು ಮೊಬೈಲ್ದು, ಅದಕ್ಕೆ ಲಾಗ್ ಇದಾಗ್ಬಿಡ್ತು, ವಿಡಿಯೋ ಡಿಲೀಟ್ ಆಗ್ಬಿಡ್ತು. ಹೆಗ್ ದೋಸೆ ಹಾಕಿ ನೋಡ್ರಿ, ನಾನು ಹಾಕಿನಿದು, ಅವನು ಹಾಕಿದ್ದು ಅವನು ತಿಂದ. ಈಗ ಹೆಗ್ ದೋಸೆ ಹಾಕಿ ಕೊಡಂಬ್ರಿ ಅವನಿಗೆ. ಅಲ್ಲ, ಒಂದೇ ಸಾಕಂತ, ಒಂದೇ ಸಾಕಾ ರೀ? ಹ್ಞೂ, ಒಂದೇ ಸಾಕು.
ಏನ್ ಮಾಡ್ಬೇಕು?
ದೋಸೆ ನೋಡಿ ಹಾಕೋದು ಕೇಕ.
ಅವ್ರಿಕಾಳ್ ಪಲ್ಯ ಮಾಡಲ್ಲ ನೋಡ್ರಿ ಮಮತಾ, ಸಖತ್ತಾಗೈತೆ ಅದು.
ಪಲ್ಯ ಅಲ್ಲ ಅದು, ಗೊಜ್ಜು ಗೊಜ್ಜು.
ಹ್ಞೂ, ಭಾರಿ ಆಗೈತೆ ಟೇಸ್ಟ್ ಮಾತ್ರ.
ಚಂದ ಐತಲ್ಲ? ಫಸ್ಟ್ ಟೈಮ್ ಉಣಕತ್ತಿಯಲ್ಲ ನೀನಿದ್ನ?
ಹ್ಞೂ, ಮಾಡಿಲ್ಲ ಎಷ್ಟು ದಿನ.
ಇಷ್ಟು ದಿನ ನೀನೇ ಉಣಲ್ಲ ಅಂದ್ಯಲ್ಲ, ಅದಕ್ಕೆ ನಾನು ಮಾಡಿಲ್ಲ.
ಯಾವಾಗ ಉಣಲ್ಲ ಅಂದಿನಪ್ಪ ನಾನು? ಕೇಳೇನ ಕೇಳೇನ?
ನೋಡು, ಹಿಂಗೆ ಸುಳ್ಳು ಹೇಳ್ಬಾರ್ದು ಮನುಷ್ಯ.
ಸುಳ್ಳಲ್ಲ.
ಕರೆ ಅಂದೆ.
ಯಾವಾಗ ಕೇಳಿದೆ ಹೇಳ ನನ್ನ?
ಅವ್ರಿಗೆ ಕಾಳು ಸಾರು ಮಾಡ್ಲೇನ?
ಕೇಳಿಲ್ಲ ಅಪ್ಪಿ.
ಸಾರು ಮಾಡ್ಲೇನಂದ್ರೆ ಸಾರೇ ಬೇಡ.
ನನಗೆ ಈ ಥರ ಮಾಡ್ರೆ ಇಷ್ಟ ಆಗುತ್ತೆ.
ಹೌದಾನ?
ಬರ್ರಿ, ಇವಾಗ ಊಟ ಮಾಡಮ್ರಿ.
ಮಸ್ತ್ ಆಗೈತಿ. ಈ ರೆಸಿಪಿ ಬೇಕಂದ್ರೆ ಹೇಳ್ರಿ, ತೋರಿಸ್.
ಟೇಸ್ಟ್ ಮಾತ್ರ ಮಸ್ತ್, ಟೇಸ್ಟ್ ಬರೈತಿ.
ಹ್ಞೂ, ಬಿಸ್ಕೆಟ್ ನೋಡ್ರಿ, ಬೇರೆ ಬೇರೆ. ಬರ್ರಿ, ಮ್ಯಾಲ ಹೋಗಮ್, ಮ್ಯಾಲ ಹೋಗಿ ಬರಂ ಬರ್ರ.
ಮ್ಯಾಲೆ ಸಿಗ್ತ ಡ್ರೆಸ್.
ನೋಡಿ ಬರ ಮ್ಯಾಲ ಒಂದ್ಸತಿ, ಆಮೇಲೆ ಬಂದು ತೆಳಗ್ ತೊಗೊಂಡ್ರಿ. ಮ್ಯಾಲ ಹೊಂಟೀವಿ ನೋಡ್ರಿ. ಮ್ಯಾಲ ನೋಡ್ರಿ, ಹೂವು ಎಲ್ಲ ಎಷ್ಟು ಮಸ್ತ್ ಅದ. ನಾನು ಒಂದು ಏನಾರು ತೋತೀನಿ ಮನೆಗೆ ಹಾಕಕ್ಕೆ ಈಗ. ನೋಡ್ರಿ, ಇಲ್ಲೆಲ್ಲ ಅದ. ಗೊಂಬೆ ನೋಡ್ರಿ, ನಮ್ಮ ಸಾನಿ ಥರ ಹೆಂಗೆ ಕ್ಯೂಟ್ ಆಗೈತಿ ನೋಡ್ರಿ, ಎಷ್ಟು ಚಂದ ಅದ.
ಎಲ್ಲಿ ತಗ ಎಷ್ಟೊತ್ತು
ಅಲ್ಲ, ಯಾವ
ಮಮ್ತು ಎಷ್ಟೊತ್ತ ಸುತ್ತಾಡೋದಾತು. ಇದೊಂದು ಬಲೂನ್ ಒಂದು ತಗೊಂಡೋದೆ, ಸಾನ್ವಿಗೆ ಇಷ್ಟ ಅಂದ್ಬಿಟ್ಟು ಮತ್ತೆ ತಗೊಂಡಿಲ್ಲ. ಯಾವ ನೋಡಕತ್ತಿಲ್ಲ. ಆ ಕಡೆಯಿಂದ ಈ ಕಡೆ ಬಟ್ಟೆ ಅಂಗಡಿಗೆ ಹೊಂಟಿ ನೋಡ್ರಿ. ಇಪ್ಪತ್ತನೇ ತಾರೀಕು ಇಪ್ಪತ್ತಾರನೇ ತಾರೀಕು ಬಂತಂದ್ರೆ ಸಾನ್ವಿ ಬರ್ತಡೇ ಐತಿ. ಅದಕ್ಕೆ ಡ್ರೆಸ್ ತಗೊಳಕತ್ತೀವಿ. ಆಕಿ ಡೈಲಿ ಉಡ್ಸವು. ಬರ್ತಡೇ ಬೇರೆ ತಗೊಂತೀವಿ, ಇವಾಗ ಸದ್ಯಕ್ಕೆ ಡೈಲಿ ಉಡ್ಸಕ್ಕಿಲ್ಲ ಆಕಿಗೆ. ಅದಕ್ಕೆ ನೋಡಕತ್ತೀವಿ ಡ್ರೆಸ್.
ಇದು ಬರುತ್ತಲ್ಲ ಜಾಲ್ರಿ ತರದ್ದು ರೆಡ್ ಕಲರ್
ಈಗ ಒಂದು ವರ್ಷದ ಕೂಸು ನೋಡ್ರಿ ಇದು, ಆ ಥರ ಕಾಣಿಸುತ್ತಾನೆ ಇದು. ಈಗ ಇಪ್ಪತ್ತಾರನೇ ತಾರೀಕು ಬಂತಂದ್ರೆ ಒಂದು ವರ್ಷ ಆಗುತ್ತೆ ಕಂಪ್ಲೀಟ್ ಬರ್ತಡೇ ಸಾನ್ವಿದು. ಗೈಸ್, ಫೈನಲಿ ಮನೆಗೆ ಬಂದೀವಿ. ಮನೆಗೆ ಬಂದು ಸಾನ್ವಿದು ಇವತ್ತು ಡ್ರೆಸ್ ಕಲೆಕ್ಷನ್, ಸಾನ್ವಿದ ಒಂದು ಶಾಪಿಂಗ್ ಆಗಿಬಿಡ್ತು ಇವತ್ತು.
ಶಾಪಿಂಗ್.
ಅಷ್ಟನ್ನ
ಯಾಕಂದ್ರ ಆಕಿಂದು ಇಪ್ಪತ್ತಾರನೇ ತಾರೀಕು ಬರ್ತಡೇ ಅದ.
ಬರ್ತಡೇ ಐತೆ ಆಕಿದ.
ಹಾ, ಹಂಗೆ ಡೈಲಿ ವೇರಿಗೆ ಆಕಿ ಡ್ರೆಸ್ ಇರ್ಲಿಲ್ಲ.
ಡ್ರೆಸ್ ಏನು ಕಾಸ್ಟ್ಲಿ ಅಂದ್ರೆ ದೊಡ್ಡವರು ಕೂಡ.
ಡ್ರೆಸ್ ಸಣ್ಣ ಹುಡುಗರುವೆ ಜಾಸ್ತಿ ರೇಟ್ ದೊಡ್ಡೋರ್ಕಿಂತ. ಇನ್ನ ಇವ್ರ ರೇಟಿಗೆ ದೊಡ್ಡವರೇ ಬಂದ್ಬಿಡ್ತಾವ, ನಮ್ಮವೇ ಬಂದ್ಬಿಡ್ತಾವ.
ಇದು ಇದು ಮಾಮೂಲಾಗಿ ಎಷ್ಟೈತೆ ಹೇಳ್ರಿ ಇದು ತೆಟ್ಟಗೆ ಈ ಡ್ರೆಸ್. ಇಲ್ಲಿ ಎಮ್ ಆರ್ ಪಿ ಇದ್ರ ಮೇಲೆ ಬರ್ದಾರ ನೋಡ್ರಿ, ನಾಲ್ಕುನೂರ ಎಪ್ಪತ್ತು ರೂಪಾಯಿ ಇದು
ಒಂದಕ್ಕೆ
ಒಂದಕ್ಕೆ. ಸಣ್ಣ ಹುಡ್ರುವ ಜಾಸ್ತಿ ಕಾಸ್ಟ್ಲಿ.
ನೋಡ್ರಿ, ನಮ್ ಸಾನಿ ಪುಟ್ಟ ಫ್ರಾಕ್.
ಇದ ಒಂದು ಇದೊಂದು ತಗೊಂಡ
ನಮ್ ಸಾನಿ ಇಷ್ಟೇ ಅದಲ್ಲ, ಇಷ್ಟೇ ಫ್ರಾಕ್ ಅದು ನೋಡ್ರಿ. ಕಲರ್ ಇಷ್ಟ ಆಯ್ತಾ ನಿಮಗೆ? ಇದು ನನ್ನ ಚಾಯ್ಸ್ ಅಲ್ಲ, ಕೃಷ್ಣನ್ ಚಾಯ್ಸ್.
ಚಂದ ಅದ. ಡೈಲಿ ಉಡ್ಸಕ್ಕಲ್ಲ, ಇಲ್ಕಂದ್ರೆ ಆಕಿ ಫುಲ್ ಬದ್ಲಿ ಬದ್ಲಿ ತಗೊಂಬಿಟ್ಟಿವಿ ಅಂದ್ರೆ ಹೊಲಸು ಮಾಡ್ಕ್ಯಂತಾಳ ಆಕಿ.
ಗಲೀಜ್ ಹೊಲ್ಸ್ ಮಾಡ್ಕೊಂಬಿಡ್ತಾಕಿ ಬಾ.
ಇದಕ್ಕೆ ಅಷ್ಟಕ್ಕೊಂದು ನಾರ್ಮಲ್
ಇದು ಚಂದ ಐತೆ, ಆದ್ರ ಇದು ಮಸ್ತ್ ಐತಿ. ಈ ಕಲರ್ ಆಕಿಗೆ ಹಾಕೇ ಇರ್ಲಿಲ್ಲ ನಾನು. ಈ ಕಲರ್ ಹಾಕಿನಿ, ಇದೊಂದು ಕಲರ್ ಹಾಕಿರ್ಲಿಲ್ಲ.
ಡ್ರೆಸ್ ಹೆಂಗದ ಅಂತ ಕಮೆಂಟ್ ಹಾಕ್ರಿ.
ಹ್ಮ್
ನನಗಂತ ಇಷ್ಟ ಅದು ಡೈಲಿ ಉಡ್ಸಕ್ಕೆ ಇವು. ಸದ್ಯಕ್ಕೆ ಎರಡ ತಂದೀವಿ.
ಪ್ಯಾಂಟ್ ಶರ್ಟ್ ಆಮೇಲೆ ನೋಡಿದ್ರ ಆಯ್ತಂತ ಇವಾಗ ಸದ್ಯಕ್ಕೆ ಇಷ್ಟು ಸಾಕಂತೇಳಿ ಇಷ್ಟೇ ತಗೊಂಬಂದ್ವಿ. ಅದು
ಐದವು ಆಲ್ರೆಡಿ ಡ್ರೆಸ್, ಮತ್ತೆ ಯಾಕೆ?
ಅವು ದೊಡ್ಡ ದೊಡ್ಡ ಹೊಸವು, ಅಂದ್ರ ಡೈಲಿ ಯೂಸ್ ಮಾಡಕ್ ಆಗಲ್ಲ ಅವು, ನೀರಾಗ ಹಾಕಕ್ ಆಗಲ್ಲ ಅಂತ.
ಹ್ಞೂ ಅದಕ್ಕೆ ಯಾಕೆ ಇವಾಗ ಇಪ್ಪತ್ತಾರನೇ ತಾರೀಕು ಬಂತಂದ್ರೆ ಸಾನ್ವಿ ಬರ್ತಡೇ ಅಲ್ಲ, ಒಂದು ವರ್ಷನೂ.
ಒಂದ್ ವರ್ಷ ಕಂಪ್ಲೀಟ್ ಆಗಿಬಿಡತ್ತೆ ಆಕಿ.
ಈ ಡ್ರೆಸ್ ತರಕ್ಕೆ ಹೋದಾಗ ಎಷ್ಟಂತ ಕೇಳಿದ್ರೆ ಎಷ್ಟು ವರ್ಷ ಅಂದ್ರೆ ಒಂದು ವರ್ಷ ಅಂತೇಳಿ
ಒಂದ್ ವರ್ಷ. ಆಕಿಂದು ನಾವು ಆಕಿ ಡೆಲಿವರಿ ಆದಾಗ ಆಕಿನ ಫೋಟೋನೇ ತೆಗ್ದಿರ್ಲಿಲ್ಲ. ಇವಾಗ ಆಕಿನ ಫೋಟೋ ಬಂದವ ಅಲ್ರಿ.
ಫೋಟೋ ಬಂದವ. ಈ ಲಾಗಲ್ಲಿ ಹಾಕ್ತೀನಿ ನೋಡ್ರ.
ಎಷ್ಟಿತ್ತು ಅದಕ್ಕೆ? ಇಷ್ಟೇ ಇಷ್ಟಿತ್ತು.
ಈ ಲಾಗಲ್ಲಿ ಒಂದು ನನ್ನ ಸಾನ್ವಿ ಹುಟ್ಟಿದ ದಿನ ಫೋಟೋ ತಕ್ಕೊಂಡಿವಿ, ಅದನ್ನೊಂದು ನಿಮಗೆ ಹಾಕ್ತೀನಿ ನೋಡ್ರಿ, ಅದು ಹೆಂಗೆ ಹೆಂಗೈತೆ ಅಂತ.
ನಮಗೂ ಗೊತ್ತಿರಲಿಲ್ಲ ನಾನು.
ಅದು ನಮ್ಮ ಹತ್ರ ಇದ್ದಿದ್ದಿಲ್ಲ ಫೋಟೋ, ಮನೆಗೆ ಬಂದ ಮೇಲೆ ತಕ್ಕೊಂಡಿದ್ವಿ.
ಫೋನ್ ಕಳೆದೋಯ್ತು
ಆ ಫೋನ್ ಕಳೆದೋತ್ ನಮ್ಮ ತಕ.
ಕಳೆದು
ಈಗ ಸಾನಿ ಫೋಟೋನೇ ಸಿಗಲಿಲ್ಲ. ಸಾನ್ವಿ ಹುಟ್ಟಿದ ದಿನದ ಫೋಟೋ ಐತೆ ನೋಡ್ರಿ, ಬರುತ್ತೆ ನೋಡ್ಕಿರಿ. ಅದಕ್ಕಿಂತ ಮುಂಚೆ ಫಸ್ಟ್ ಇವ್ನು ನೋಡ್ರಿ, ಶಾಪಿಂಗ್ ನಾವು ಏನೇನು ಮಾಡ್ಕೊಂಬಂದ್ವಿ.
ನಮ್ಮ ಸಾನ್ವಿಗೆ ಅದಕ್ಕೆ ಬಲೂನ್ ತಗೊಂಬಂದ್ವಿ.
ಸಾನ್ವಿಗೆ ಬಲೂನ್ ಇಷ್ಟ ಜಾಸ್ತಿ. ಒಂದು ಊದು ಮೊದಲು ಸಾನ್ವಿ ಮಕ್ಕಂದಳ.
ಸಾನ್ವಿ ಶಾಪಿಂಗ್ ಅನ್ನಕ್ಕೆ ಏನಿಲ್ಲ, ಆಕಿನೊಂದು ಪೌಡ್ರ್ ತಗೊಂಡ್ವಿ. ಇನ್ನ ಆಕಿನು ತಗೋವಿದ್ದಿದ್ವು, ತಗೋಕ್ಕಾಗ್ಲಿಲ್ಲ, ಬಂದ್ಬಿಟ್ಟೆವು. ನೆಕ್ಸ್ಟ್ ಹೋದಾಗ ನಾವು ಬಲೂನ್ ತಂದೀವಿ ಸಾನ್ವಿಗಂತ. ಅವು ನೋಡ್ರ ಊದಕ್ಕೆ ಬರಲಾಗೈತಿ ನೋಡ್ರಿ, ಏನೆಲ್ಲ ಸರ್ಕಸ್ ಮಾಡ್ಲಾಕತ್ತ. ಹ್ಞೂ ನಾವೀಗ ಏನೇನು ತಂದೀವಿ ಅಂತ ತೋರಿಸ್ತೀನಿ ನೋಡ್ರಿ. ಎಲ್ಲ ಸುತ್ತ ತೆಳಗೈತಿ. ಸಾಬೂನು ಸಾಬೂನು ಇರಲಿಲ್ಲ, ಸಾಬೂನು ತೊಗೊಂಬಂದ್ವಿ. ಇದು ಇದು ಬಲೂನ್ ಇದು ಮಾಡೋದು ಊದೋದು.
ಬಲೂನ್ ಇದು ಮಾಡೋದು ವರ್ಕೌಟ್ ಆಗೋಲ್ತು ಇಲ್ಲಿ ಇದಕ್ಕೆ.
ನಮ್ಮ ಸಾನ್ವಿ ಪೌಡ್ರ್ ಇದು. ಇನ್ನೂ ತರಬೇಕಾಗಿತ್ತು ಸಾನ್ವಿ ಐಟಮ್ಸ್ ಏನು ತೊಗೊಂಬರ್ಲಿಲ್ಲ ನಾವು, ಹಂಗೆ ಬಂದೆವು. ನಾಳೆ ಹೋಗಿ ತಗೊಂಬರ್ತೀವಿ. ಆಕಿಗೆ ಬಟ್ಟೆ ತರಕಂತ ಹೋಗಿದ್ವಿ ನಾವು. ಯಾವ ಡ್ರೆಸ್ ಇಷ್ಟ ಆಗಲಿಲ್ಲ, ಅವಷ್ಟೇ ಇಷ್ಟ ಆದವು, ಅವಷ್ಟೇ ತಗೊಂಬಂದ್ವಿ.
ಅಲ್ಲಿ ನೋಡ,
ಮನ್ಯಾಗ ಜಿರಳೆಗಳು ಬೊಕ್ಕಳಾಗ್ಬಿಟ್ಟು ಅದಕ್ಕೆ ಫ್ರೇ ತಂದ್ಬಿಟ್ವಿ ಜಿರಳೆ
ನಾನೊಂದು ಸೆಂಟ್ ಬಾಟಲ್ ತಗೊಂಡಿನಿ.
ಪರ್ಫ್ಯೂಮ್.
ಎಷ್ಟಕ್ಕೊಂದಿದ್ದು ನಾನು ಎಲ್ಲ ಖಾಲಿ ಆಗ್ಬಿಟ್ಟವ. ತಗೋಬೇಕು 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 ಅಂದ್ ನಾನು ಅದ್ರಾಗ.
ಅಲ್ಲೆಲ್ಲ ಮ್ಯಾಗ ಜೋಡಿಸ್ಬಿಟ್ಟಿದ್ದೆ ನಾನು, ಅದೆಲ್ಲ ಫುಲ್ ಆಗಿಬಿಟ್ಟಿತ್ತು.
ಸಣ್ಣ ಹೆಂಗೈತೆ ನೋಡಿ ಸ್ಮೆಲ್.
ಏ ಬೇಡ ಬೇಡ, ಕೂಸಿಗೆಲ್ಲ ಹೊಡಿಬಾರ್ದು.
ಒಡೆಲ್ಲ ಸ್ಮೆಲ್ ತೋರಿಸ್ತ ಬಸ್ಸತ್ತ
ಹೊಡಿ ನೋಡು,
ಹೆಂಗಂತ ತೋರ್ಸೋದು
ಚಂದ ಐತಿ, ಸ್ಮೆಲ್ ಇಷ್ಟ ಐತಿ. ನಾನು ಬೇರೆ ನೋಡಿದ್ನಲ್ಲ ಅಲ್ಲಿ.
ಇದು. ಎಲ್ಲ ಬ್ರ್ಯಾಂಡ್ ಸೆಂಟ್ದಾಗ ಎಲ್ಲ ಬ್ರ್ಯಾಂಡ್ ಎಲ್ಲ ಯೂಸ್ ಮಾಡಿ ನಾನು.
ಹ್ಞೂ ಇದೊಂದು ಯೂಸ್ ಮಾಡಿಲ್ಲ,
ಇದೊಂದು ಯೂಸ್ ಮಾಡಿದ್ದಿಲ್ಲ, ಇದೊಂದು ನೋಡಮ್ಮ ಅಂತ ಯಾವ ಥರ ಐತಂತ.
ತಗೊಂಡು ಯಾವ ಥರ ಇರುತ್ತೆ, ಎಲ್ಲ ಥರನೇ ಇರುತ್ತೆ. ಈಗ ಹೆಂಗಪ್ಪ ಬಲೂನ್ ಕತ್ತಿ?
ಬಲೂನ್ ಏನು ಎಡವಟ್ಟಾತಲ್ಲ ಇದು.
ನಾನು ಅದಕ್ಕೆ ಅವು ದೊಡ್ಡ ತಗೊಂಬಂದಿದ್ದೆ, ನನ್ನ ಮಾತು ಎಲ್ಲಿ ಕೇಳ್ತಾರೆ.
ನಾನು ಇದು ಇದು ಐತಲ್ಲ, ಈ ಪಂಪ್ ಇದ್ರ ಆರಾಮಾಗಿ ಹಿಂಗೆ ಹಿಂಗೆ ತಗೊಂಡು.
ಅಯ್ಯೋ, ಅವ್ರು ಮಾಡೋ ಕೆಲಸ ಮಾಡಂದ್ರೆ ಇವರಿಬ್ರು ಮಾಡ್ಲಾರ ಕೆಲಸ ಮಾಡ್ಕೊತ ಕುಂದಿರ್ತಾರೆ. ನಮ್ಮ ಸಾನ್ವಿ ಫೋಟೋ ಹಾಕ್ತೀನಿ ನೋಡ್ರಿ, ನೋಡ್ಕೊಂಬರ್ರಿ ಹೆಂಗಿದ್ಲು ಹುಟ್ಟಿದಾಗ ಅಂತೇಳಿ. ಹುಟ್ಟಿದಾಗ ನಾವು ಯಾರು ಫೋಟೋನೇ ತೆಗ್ದಿರ್ಲಿಲ್ಲ, ಮನೆಗೆ ಬಂದಾಗ ಫೋಟೋ ತೆಗ್ದಿದ್ವಿ ನಾವು ಆಕಿಂದು. ಅಲ್ಲೇ ಹಾಸ್ಪಿಟ್ಲಾಗ ನಮ್ಮ ಫ್ರೆಂಡ್ ತೆಕ್ಕೊಂಡಿದ್ದ, ಅವು ನಮ್ಗೆ ವಾಟ್ಸಪ್ ಮಾಡಿದ್ದ, ಅವೇ ಫೋಟೋ ಹಾಕ್ತೀವಿ. ಎರಡೇ ಎರಡು ಫೋಟೋ ಆಕಿನು ನೆನಪಿಗೆ. ಅದ್ರಾಗ ಹೆಂಗಿದ್ದಳು ಅಂತ ನೋಡ್ರಿ ನೀವು.
ನೋಡ್ಕೊಂಬಂದ್ರಲ್ಲ ಸಾನ್ವಿ ಹೆಂಗದಾಳ ಅಂತ ಅಂದ್ಬಿಟ್ಟು,
ಹ್ಮ್
ಎಷ್ಟು ಕ್ಯೂಟ್ ಆಗ್ಯದಳಲ್ಲ.
ಆಕಿ ಹುಟ್ಟಿದಾಗ ಇವನ್ ಥರ ಅದಳ, ನನ್ನ ಥರ ಅದಳ ಅನ್ನೋದೇ ಕನ್ಫ್ಯೂಸ್. ಹುಟ್ಟಿದಾಗ ಭಾಳ ಅಂದ್ರೆ ಭಾಳ ಸ್ಟ್ರಾಂಗ್ ಇತ್ತು. ಏಯ್ ಬಂದು ನೋಡ್ರಿ ಹಿಂಗೆ. ಏಮೋ ಪಾಪು ಮರಿ, ಏ ನನ್ನ ಪಾಪು ಮರಿ ಹೆಂಗ್ ಬರ್ತಾವ ನೋಡ್ರಿ. ಅಲ್ಲೊಂದು ನೋಡ್ ಬಂದಿದ್ದೆ ನಾನು ಕೃಷ್ಣಂದು, ಮಸ್ತಾಗಿತ್ತದು. ತಗೋಬೇಕಂತ ಅನ್ಸಿತ್ತು, ತಗೋಲಿಲ್ಲ, ಬೇಡ ಅಂದ. ಅದಕ್ಕೆ ಎಲ್ಲಿಟ್ಟು ನಿನಗೆ ಗೊತ್ತಿರುತ್ತ. ಅರ್ಶಿನ ಅರ್ಶಿನ ಕಾಣಕತ್ತ. ಈ ಈ ಥರ ಕನ್ನಡಕ ಹಾಕೊಳಕ್ಕೆಲ್ಲ ನಮಗೆ ಇಷ್ಟ.